ಯಾಕೆ ಕೇಳ್ತೀರಿ ನೋಡಿ ನರಿ ಕೂಗು ಗಿರಿಗೆ ಮುಟ್ಟಲ್ಲ ನರಿ ನರಿನೇ ಗಿರಿ ಗಿರಿನೇ ಗುಲ್ಬರ್ಗ ಇಲ್ಲಿ ಆನೆ ಹೋಗ್ತಿದ್ರೆ ಅನೇಕ ಬೀದಿ ಎಲ್ಲ ಇರ್ತಕ್ಕಂಥ ನಾಯಿಗಳು ಎಲ್ಲ ಬಗಳಿ ಬಿಡ್ತಲ್ಲ ಅಂತೇಳಿ ಆನೆ ಹೊತ್ತಾದ್ರೂ ಎದುರ್ಕಂಡು ಹಿಂದಕ್ಕೆ ನೋಡಿದ್ದನ್ನ ಯಾರಾದ್ರೂ ಗಮನಿಸಿದಿರಾ ಸಾಧ್ಯ ಇಲ್ಲ ನಿಮ್ಮ ಕೂಗು ಅಷ್ಟೇ ನೀವು ಹಾನೇ ಯಾರು ಅಂತ ಹೇಳ್ಬೇಕಾ ಪ್ರಧಾನಮಂತ್ರಿ ನಾ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ ಅದೇ ಪ್ರಿಯಾಂಕಾ ಖರ್ಗೆ ನೀವು ಬುದ್ಧಿವಂತರಪ್ಪ ನನ್ನನ್ನೇ ಪ್ರಶ್ನೆ ಮಾಡ್ತೀವಿ ರೀ ಕ್ಲಾರಿಟಿಗಾಗಿ ಓಡಬೇಕಲ್ಲ ಹಾಂ ನೀವು ಬುದ್ಧಿವಂತರು ಹಂಗೆ ಕೇಳ್ತೀರಿ ನನಗೂ ಗೊತ್ತು ಅದಕ್ಕೆ ನಾವು ಕ್ಲಾರಿಟಿ ಕೇಳಲಿ ಅಂತ ನಾನು ನಿಮ್ಗೆ ಹೇಳಿದೆ ಹಾಗಾಗಿ ಇವತ್ತು ಅರ್ಥ ಮಾಡ್ಕೊಳ್ಬೇಕು ನಾವೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಎಲ್ಲ ಪಕ್ಷಗಳು